ನಮ್ಮ ಪ್ರೀತಿಯ ಮುದ್ದು ಕಂದಮ್ಮ, ನಮ್ಮ ಈಶಾನಿ, ನಮ್ಮ ಪೂಡಲ್, ಟಾಯ್ ಪೂಡಲ್. ನಮ್ಮ ನಾನು ನಮ್ಮ ಯಜಮಾನರು ಇಬ್ಬರು ಇವಳನ್ನ ತುಂಬ ಪ್ರೀತಿಯಿಂದ ಮುದ್ದಿನಿಂದ ಸಾಕಿದ್ದೀವಿ. ಈ ನಡುವೆ ಕೆಲವೊಂದು ಕಾರಣಾಂತರಗಳಿಂದ ನಾನು ನಮ್ಮ ಮನೆಯವರು ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಏನು ಅಂದರೆ, ಎಲ್ಲಾದರೂ ಇವಳನ್ನ ಬೇರೆಯವ್ರಿಗೆ ಕೊಟ್ಟು ಬರಬೇಕು, ಯಾವುದಾದ್ರೂ ಕೆನನಲ್ಲಿ ಕೊಟ್ಟು ಬರಬೇಕು, ಬೇರೆಯವ್ರ ಮನೆಗೆ ಇವಳನ್ನ ಕೊ ಅಡಾಪ್ಷ ಅಡಾಪ್ಷನ್ಗೆ ದತ್ತು ಕೊಟ್ಬಿಡಬೇಕು ಅಂತ ಮಾತಾಡಿಕೊಂಡಾಗ ಇವಳು ಈ ಥರ ನಾವು ಮಾತಾಡೋದನ್ನೆಲ್ಲ ಡಿಸ್ಕಸ್ ಮಾಡೋದನ್ನು ಕೇಳಿಸ್ಕೊಂಡು ಈ ಥರ ಡಿಪ್ರೆಷನ್ಗೆ ಹೋಗ್ಬಿಡ್ತಾಳೆ, ಊಟ ಬಿಡ್ತಾಳೆ, ಈ ಥರ ಸುಮ್ಮನೆ ಮಲ್ಕೊಳ್ತಾಳೆ, ಏನೂ ಆ್ಯಕ್ಟಿವಿಟೀಸ್ ಇರಲ್ಲ, ಫುಲ್ ಡೇ ಡಲ್ಲಾಗಿ ಬರೀ ನೆಲದ ಮೇಲೆ ಮಲ್ಕೊಳ್ತಾಳೆ, ನಮ್ಮ ಹತ್ರ ಮಾತಾಡಲ್ಲ, ಬರಲ್ಲ. ಸೊ ನನಗೆ ಮೂಕ ಪ್ರಾಣಿಗಳು ವೇದನೆ ರೋದನೆ ನನಗೆ ತುಂಬ ಅರ್ಥ ಆಗುತ್ತೆ. ನಾನು ಏನು ಮಾಡಬೇಕು ಅಂತ ನಾನು ಏನು ನೀವೇ ಹೇಳಿ, ಏನು ಮಾಡಲಿ, ಇದು ಏನು ಮಾಡಿದೆ ಮೂಕ ಪ್ರಾಣಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ಇವಳದು ಫುಡ್ದು ಏನೂ ಎಕ್ಸ್ಪೆನ್ಸಸ್ ಇಲ್ಲ, ಆದರೆ ಇವಳದು ಗ್ರೂಮಿಂಗು ಮೆಡಿಕಲ್ ಮಾತ್ರ ಸ್ವಲ್ಪ ಎಕ್ಸ್ಪೆನ್ಸ್ ಇದೆ. ಆದರೂ ನಾವು ಇದನ್ನು ಮಗಳಿಗಿಂತ ಮಗುಗಿಂತ ಹೆಚ್ಚಾಗಿ ನಾವು ಸಾಕ್ತಾ ಇದ್ದೀವಿ. ಯಾವುದೋ ಒಂದು ಇನ್ಫೆಕ್ಷನ್ನು, ಟಿಕ್ಸು, ಫ್ಲೀಸು ಯಾವುದೇನೂ ಇಲ್ದಂಗೆ ನಾವು ಇದನ್ನು ನೋಡ್ಕೊಳ್ತಾ ಇದ್ದೀವಿ. ನಾನಂತೂ ತುಂಬ ಹೈಜಿನಾಗಿ ನಮ್ಮ ಈಶಾನಿ ಮರಿನ ನೋಡ್ಕೊಳ್ತೀನಿ. ಮತ್ತು ಡಾಕ್ಟ್ರುಗಳು ಕೂಡ ಇವನ್ ನೋಡಿದ್ರು, ತುಂಬ ಹೆಲ್ದಿಯಾಗಿದ್ದಾಳೆ, ತುಂಬ ಆ್ಯಕ್ಟಿವ್, ಖುಷಿಯಾಗಿದ್ದಾಳೆ ಈಶಾನಿ ಅಂತ. ಪೆಟ್ ಒಂದು ನಾವು ಏನು ಕ್ಲಿನಿಕ್ ಹೋಗ್ತೀವಲ್ವ, ಅಲ್ಲಿ ಕೂಡ ಎಲ್ಲರೂ ಇವಳನ್ನ ನೋಡಿ ಖುಷಿ ಪಡ್ತಾರೆ. ಗ್ರೂಮಿಂಗ್ ಮಾಡೋರು ಅಷ್ಟೇ, ಅವರು ಇವಳಿಗೆ ತುಂಬ ಫ್ರೆಂಡ್ಲಿಯಾಗಿ ಇವಳಿಗೆ ಹೇರ್ ಗ್ರೂಮಿಂಗು ಅದೆಲ್ಲನೂ ಮಾಡಿ ಕಳಿಸ್ತಾರೆ. ಇವಳದು ನೋಡಿ ಫುಡ್ ತಿನ್ನೋದು ತುಂಬ ಕಡಿಮೆ, ಮೂರು ಸ್ಪೂನ್ ಸಣ್ಣ ಸ್ಪೂನು ಉಪ್ಪಿಟ್ಟು ಸ್ಪೂನ್ ತಿಂತೀವಲ್ವ ನಾವು, ಉಪ್ಪಿಟ್ಟು ತಿಂತೀವಲ್ವ, ಆ ಸಣ್ಣ ಸ್ಪೂನಲ್ಲಿ ಮೂರು ಸ್ಪೂನು ಮೊಸರನ್ನ ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ ಅಷ್ಟೇ. ಇಲ್ಲ ಅಂದರೆ ಪೆಡಿಗ್ರಿ ಮೂರು ಸ್ಪೂನು ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ. ತುಂಬ ಸಣ್ಣ ಫುಡ್ ತಿನ್ನುತ್ತೆ, ಕ್ವಾಂಟಿಟಿ ಕಡಿಮೆ ತಿನ್ನುತ್ತೆ.
ಫುಡ್ ಎಕ್ಸ್ಪೆನ್ಸಸ್ ನಮಗೇನೂ ಇಲ್ಲ, ಆದರೆ ನಮಗೆ ನೋಡ್ಕೊಳ್ಳೋಕ್ಕೂ ಕಷ್ಟ ಇಲ್ಲ. ಯಾವಾಗಲೂ ಮನೆಯೊಳಗಡೆ ಇದೇ ಥರ ಬಿದ್ಕೊಂಡಿರ್ತಾಳೆ. ನಾನು ಎಲ್ಲಿ ಕಿಚನಲ್ಲಿದ್ದರೆ ಕಿಚನ್ ಮುಂದೆ ಕೂತ್ಕೊಳ್ತಾಳೆ, ದಿವಾನ ಮೇಲೆ ಕೂತಿದ್ರೆ ದಿವಾನ ಮೇಲೆ ಬಂದು ಕೂತ್ಕೊತಾಳೆ, ಬೆಡ್ರೂಮಲ್ಲಿ ನಾನು ಕೂತಿದ್ರೆ ಆಲ್ಮೋಸ್ಟ್ ನನ್ನ ನಮ್ಮ ಮನೆಯವ್ರನ್ನ ಬಿಟ್ಟರೆ ಇವಳು ಎಲ್ಲೂ ಹೊರಗಡೆ ಹೋಗಲ್ಲ ಅಂತ ಹೇಳ್ತೀನಿ. ನಮ್ಮ ಮನೆಯವರು ಎರಡೆರಡು ದಿವಸ ಬಿಸ್ನೆಸ್ ಟ್ರಾವೆಲ್ ಅಂತ ಹೋದರೆ ಎರಡು ಮೂರು ದಿವಸ ಆಗುತ್ತೆ. ನಾನು ಅವ್ರಿಗೆ ಬೇಗ ಕೆಲಸ ಮುಗಿಸ್ಕೊಂಡು ಬನ್ನಿ ಅಂತ ತುಂಬ ಫೋರ್ಸ್ ಮಾಡೋಕ್ಕೂ ಆಗಲ್ಲ, ಅವ್ರ ಕೆಲಸಗಳಿರುತ್ತೆ. ನಾನು ಒಬ್ಬಳೇ ಇದ್ದಾಗ ನನಗೆ ತುಂಬ ಏನಾದರೂ ಯೋಚನೆಗಳು ಬರುತ್ತೆ, ಬೇಜಾರಾಗುತ್ತೆ. ನನಗೆ ಊಟ ಮಾಡಲ್ಲ, ನಾನು ಒಬ್ಬಳೇ ಇದ್ದರೆ ಊಟ ಮಾಡೋಕ್ಕೆ ಮನಸ್ಸಾಗಲ್ಲ. ಇವಳಿದ್ರೆ ನಾನು ಒಬ್ಬಳೇ ಕೂಡ ಇವಳ ಜೊತೆಯಲ್ಲಿ ಇರ್ತೀನಿ, ನನಗೆ ಖುಷಿ ಇರುತ್ತೆ, ಅಡುಗೆ ಮಾಡ್ಕೊಳ್ತೀನಿ, ಊಟ ಮಾಡ್ತೀನಿ, ಇವಳಿಗೂ ಊಟ ತಿನ್ನಿಸ್ತೀನಿ. ಅದಕ್ಕೋಸ್ಕರನೇ ನಾನು ಈಶಾನಿನ ಸಾಕಿದ್ದೀನಿ.
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ ಇವತ್ತಿನ ವ್ಲಾಗ್ ಶನಿವಾರ ಮಧ್ಯಾಹ್ನ ಹನ್ನೊಂದುವರೆ ಆಗಿದೆ. ಇವಾಗ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೌದು, ತುಂಬ ದಿವಸದಿಂದ ನಾನು ಒಂದು ಸಿಕ್ಸ್ ಸೆವೆನ್ ಡೇಸ್ ಆಗಿದೆ, ಒನ್ ವೀಕೇ ಆಯಿತು ಅಂದ್ಕೊಳ್ತೀನಿ. ವ್ಲಾಗ್ ಯಾವುದೂ ನಾನು ಅಪ್ಲೋಡ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಪಬ್ಲಿಷ್ ಮಾಡಿಲ್ಲ. ಕಾರಣ ಏನಂದರೆ, ಒಂದು ನಾನು ತುಂಬ ಬ್ಯುಸಿಯಾಗಿದ್ದೀನಿ. ಮನೆ ಕೆಲಸಗಳನ್ನ ಬೇಗ ಬೇಗ ಮುಗಿಸ್ಬಿಟ್ಟು ನಾನು ಕ್ಲಾಸಿಗೆ ಹೋಗಬೇಕು. ಕ್ಲಾಸಿಂದ ಮನೆಗೆ ಬರೋದು ಸಿಕ್ಸ್ ಥರ್ಟಿ ಆಗುತ್ತೆ, ಸಾಯಂಕಾಲ ಆರೂವರೆ ಆಗುತ್ತೆ. ಮತ್ತೆ ಮನೆಗೆ ಬಂದು ಮತ್ತೆ ಕ್ಲೀನಿಂಗು, ಕಿಚನು, ಊಟ, ಅಡುಗೆ ಅಂತ ಮಲ್ಕೊಳ್ಳೋ ಅಷ್ಟೊತ್ತಿಗೆ ten thirty, eleven o'clock, ten thirty ಹಾಗೆಲ್ಲ ಆಗುತ್ತೆ. ಹೀಗಾಗಿ ತುಂಬ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ. ಆಮೇಲೆ ಇನ್ನೊಂದು ಮನೆ ಶಿಫ್ಟಿಂಗ್ದು ಒಂದು ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಲ್ವ, ಅದಕ್ಕೂ ನಾನು ಕೆಲವೊಂದು ಏಜೆಂಟ್ಸ್ಗೆ ಅವ್ರಿಗೆಲ್ಲನೂ ಹೇಳಿದ್ದೀನಿ, ಅದನ್ನು ನೋಡ್ಕೊಳ್ಬೇಕು. ಮನೆ ಎಲ್ಲಿ ನೋಡಬೇಕು, ಟೂ ಬಿ ಎಚ್ ಕೆನ ಒನ್ ಬಿ ಎಚ್ ಕೆನ ಹೇಗೆ ಅಂತ ಅದು ಪ್ಲ್ಯಾನಿಂಗ್ ನಡೀತಾ ಇದೆ. ಹೇಳಿದ್ದೀನಿ ನಾನು ಆಲ್ರೆಡಿ. ಇವಾಗ ಎಕ್ಸಾಮ್ಸ್ ಇದೆ ಅಲ್ವಾ, ಏನಾಗ್ತಾ ಇದೆ ಅಂದರೆ ಅವ್ರೇನು ಹೇಳೋದು ಏಜೆಂಟು, ಇವಾಗ ಎಕ್ಸಾಮ್ ನಡೀತಾ ಇದೆ ಮಕ್ಕಳಿಗೆ, ಸೊ ಯಾರೂ ಇವಾಗ ಖಾಲಿ ಮಾಡ್ತಾ ಇರಲ್ಲ ಯಾವುದೂ ಅಷ್ಟೊಂದಾಗಿ ಮನೆಗಳು ಜಾಸ್ತಿ ಆ ಥರ ಇವಾಗ ನಮಗೆ ಬೇಕಾದಾಗ ಸಿಗಲ್ಲ, ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ನಾವು ಆದಷ್ಟು ಬೇಗ ಖಾಲಿ ಮಾಡ್ಕೊಂಡು ಹೋಗಬೇಕು ಅಂತ ನಾನು ಎವ್ರಿ ಅವ್ರಿಗೆ ಡೇ ಪ್ರತಿದಿನವೂ ಲೆವೆನ್ ಥರ್ಟಿಗೆ ನಾನು ಏಜೆಂಟ್ಗೆ ಕಾಲ್ ಮಾಡಿ ಕೇಳ್ತೆ, ಇಲ್ಲ ಮೇಡಮ್ ಇರಿ ಹೇಳ್ತೀವಿ ಹೇಳ್ತೀವಿ, ಈ ಥರ ಎಕ್ಸಾಮ್ಸ್ ಇದೆ, ನಾನು ನಿಮಗೆ ಅಂದರೆ ನಮ್ಮ ಈಶಾನಿ ಪೆಟ್ಟೂ ಇದೆ ಅಲ್ವಾ, ಸೊ ಅದಕ್ಕೆ ಆ ಥರ ಪೆಟ್ ಫ್ರೆಂಡ್ಲಿ ಇರೋದನ್ನೇ ನಾವು ಹುಡುಕ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ಅಂತೆಲ್ಲನೂ ಅವರು ಹೇಳ್ತಾ ಇದ್ದಾರೆ. ನಾನು ಏನಿರೋದನ್ನು ಕ್ಲಿಯರಾಗಿ ಎಲ್ಲನೂ ನಮ್ಮ ಪೆಟ್ ಫ್ರೆಂಡ್ಲಿ ಇರೋ ಮನೆಯೇ ನೋಡಬೇಕು ಅನ್ನೋದೊಂದು ನಮಗಿರೋದ್ರಿಂದ ನಾನು ನೋಡ್ತಾ ಇದ್ದೀನಿ. ಆ ಕೆಲಸನೂ ನಡೀತಾ ಇದೆ. ನನಗೆ ಎಷ್ಟು ಟೆನ್ಷನ್ ಆಗಿ ಸುಸ್ತಾಗ್ಬಿಡುತ್ತೆ ಅಂದರೆ ಕೆಲವೊಂದು ಸಾರಿ ತುಂಬಾ ಎಲ್ಲ ಯೋಚನೆಗಳು ಮಾಡಿ ಮಾಡಿ ನನಗೆ ಸಿಕ್ಕಾಪಟ್ಟೆ ನನಗೆ ಟಯರ್ಡ್ ಆಗುತ್ತೆ. ಒಂದು ನಾವೇನಾದರೂ ಕೆಲಸ ಮಾಡ್ತಾ ಇದ್ದೀವಿ, ಪಾತ್ರೆ ತೊಳಿತಾ ಇದ್ದೀವಿ, ಅದು ಇದು ಕೆಲಸ ಅಂದರೆ ಫಿಸಿಕಲಿ ಟಯರ್ಡ್ಗಿಂತ ಮೆಂಟಲಿ ನನಗೆ ಸ್ಟ್ರೆಸ್ ಆಗಿಬಿಡುತ್ತೆ, ಸುಸ್ತಾಗ್ಬಿಡುತ್ತೆ. ಮತ್ತು ಶೇರ್ ಮಾಡೋದೇನು, ಎಲ್ಲಿ ವೀಡಿಯೋ, ನಮ್ಮ ಮನೆಯವರು ರೆಸ್ಟ್ ತಗೋ, ಟೆನ್ಷನ್ ಮಾಡ್ಕೊಳ್ಬೇಡ, ರೆಸ್ಟ್ ತಗೋ, ಟೆನ್ಷನ್ ಮಾಡ್ಕೋಬೇಡ, ಆರೋಗ್ಯ ನೋಡ್ಕೊ ಅಂತ ಇರ್ತಾರೆ. ಹಾಗಾಗಿನೇ ನಾನು ಫಸ್ಟ್ ಏನು ಏನಕ್ಕೆ ನಾನು ಜಾಸ್ತಿ ಇವಾಗ ಗಮನ ಕೊಡೋದು ಅಂದರೆ ನಾನು ಟೈಲರಿಂಗ್ ಕ್ಲಾಸ್ಗೆ ಟೈಲರಿಂಗ್ ಕ್ಲಾಸಿಗೆ ಹೋಗಬೇಕು, ಬರಬೇಕು. ಹೀಗಾಗಿನೇ ಕೆಲವೊಂದು ಸಾರಿ ಅವರೇ ಆದರೆ ಅರ್ಧ ದಾರಿವರೆಗೂ ಡ್ರಾಪ್ ಮಾಡ್ತಾರೆ, ಮತ್ತೆ ಅರ್ಧ ದಾರಿವರೆಗೂ ನಾನು ಬಸ್ ಬಸ್ಸಿಂದ ಹೋಗ್ತೀನಿ. ಬಸ್ಸಲ್ಲಿ ಎಷ್ಟು ರಶ್ ಇರುತ್ತೆ ಅಂದರೆ ಹೆವಿ ರಶ್ ಇರುತ್ತೆ, ತುಂಬಾ ಕಷ್ಟ ಹೋಗೋದು ಬರೋದು ಬಸ್ಸುಗಳಲ್ಲಿ. ಹಾಗಾಗಿನೇ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಯಾವ ಥರ ಬಂದರೆ ಆ ಥರ ಲೈಫ್ನ ಸಾಗಿಸ್ಕೊಂಡು ಹೋಗಬೇಕು. ನಾನು ಒಂಥರ ಏನಂದರೆ ಈಸಿ ಗೋಯಿಂಗ್, ಹೇಗೆ ನನಗೆ ರೊಟ್ಟಿನೇ ಬೇಕು ಮುದ್ದೆನೇ ಬೇಕು ಅಂತಿಲ್ಲ. ನನಗೆ ಟೀ ಕೊಟ್ಟರು ಕುಡಿಯೋದು, ಕಾಫಿ ಕೊಟ್ಟರು ಕುಡಿಯೋದು, ರೊಟ್ಟಿನೂ ತಿಂತೀನಿ, ಮುದ್ದೆನೂ ತಿಂತೀನಿ, ಅನ್ನ ಸಾರು ಅನ್ನ ರಸಮ್ನೂ ತಿಂತೀನಿ, ಪಾಯಸನೂ ತಿಂತೀನಿ, ಏನಿದ್ರೆ ಅದು. ಹೀಗೆ ನಂದು ಚಿಕ್ಕ ಹುಡುಗಿಯಿಂದ ನೇಚರ್ ಹಾಗೇ ಇರೋದು. ಇದೇ ಬೇಕು ಅದೇ ಬೇಕು ಅನ್ನೋದು ಒಂದು ಇದು ಇಲ್ಲ. ಸೆಲೆಕ್ಟೆಡೇ ಐಟಮ್ಸ್ ಫುಡ್ಡಲ್ಲಿರಬೇಕು, ಈ ಥರನೇ ಇರ ನನ್ನ ತುಂಬ ಕಾಂಪ್ರಮೈಸ್ ಒಂದು ನೇಚರ್ ಇದೆ. ಎಷ್ಟೋ ಜನರಿಗೆ ಊಟ ಇರಲ್ಲ, ನಮಗೆ ಇಷ್ಟಾದರೂ ಭಗವಂತ ಕೊಟ್ಟಿದ್ದಾನಲ್ಲ ಸಾಕು. ಒಂದು ಚಪಾತಿ ಇದ್ರೆ ಬೇಕಾದರೆ ಅದಕ್ಕೆ ಉಪ್ಪಿನಕಾಯಿ ರಸ ತುಪ್ಪ ಹಾಕ್ಕೊಂಡು ತಿಂದ್ಬಿಡ್ತೀನಿ. ಆ ಥರ ನಂದು ನೇಚರ್ ಹಾಗೇನೆ, ಯಾವುದಕ್ಕೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ನಾನು. ಹೀಗೆ ಇರಬೇಕು ಇದೆ, ಬಟ್ ಏನು ಮನೆ ಒಂದು ಡಿಸಿಪ್ಲಿನ್ ಲೈಫ್ ಇರಬೇಕು ಯಾವಾಗ್ಲೂ. ಸೊ ಟೈಮ್ ವೇಸ್ಟ್ ಮಾಡಬಾರ್ದು. ಪ್ರತಿಯೊಂದಕ್ಕೂ ನಮ್ಮ ಡ್ಯೂಟೀಸ್ ಏನಿರುತ್ತೆ, ನಮ್ಮ ಕರ್ತವ್ಯಗಳೇನಿರುತ್ತೆ ಅದನ್ನು ನಾವು ಮಾಡ್ಕೊಂಡು ಹೋಗಬೇಕು. ಭಗವಂತ ಏನೋ ಒಂದು ರೀಸನ್ನಿಂದ ನಮಗೆ ಭೂಮಿ ಮೇಲೆ ಕಳಿಸಿರ್ತಾನೆ. ಹಾಗಾಗಿನೇ ಅದು ಮನೆ ಹೇಳ್ತೀನಲ್ವ, ಮನೆ ಕ್ಲೀನಿಂಗ್ ಮಾಡೋದು, ಬಟ್ಟೆಗಳಂತ ಇರುತ್ತೆ, ಮನೆ ಕ್ಲೀನಿಂಗ್ ಅಂತ ಇರುತ್ತೆ, ಕುಕ್ಕಿಂಗ್ ಅಂತ ಇರುತ್ತೆ, ಎಲ್ಲ ಮುಗಿಸಿ ನಾನು ಕ್ಲಾಸಿಗೆ ಹೋಗಿ ಬರೋದು ಅಂತ ಇರುತ್ತೆ. ಆಮೇಲೆ ಬ ಬ ಅಲ್ಲಿಂದ ಎಲ್ಲನೂ ಐಟಮ್ಸ್ ಎಷ್ಟೊಂದಿರುತ್ತೆ, ಸ್ಕೇಲು, ಸೂಜಿ, ಬಾಬಿನ್ನು, ಕೇಸು, ಸಿಸರು, ಅದು ಇದು ಎಲ್ಲನೂ ಒಂದು ಮರಿದಲ್ಲೇ ಬ್ಯಾಗಲ್ಲಿ ಹಾಕ್ಕೊಂಡು ಬರಬೇಕು. ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಮತ್ತು ಇಲ್ಲಿಂದ ತೊಗೊಂಡು ಹೋಗ್ಬೇಕಾದ್ರೂ ಕ ಎಲ್ಲ ಮೆಟೀರಿಯಲ್ಸ್ ಇದೆಯಾ, ಒಂದು ಸೂಜಿಯಿಂದ, ಒಂದು ದಾರದಿಂದ, ಮ್ಯಾಚಿಂಗ್ ಥ್ರೆಡ್ಡಿಂದ, ಮ್ಯಾಚಿಂಗ್ ಲೈನಿಂಗಿಂದ ಹಿಡಿದು ಪ್ರತಿಯೊಂದೂ ನಾನು ಸ್ಕೂಲ್ ಮಕ್ಕಳ ಥರ ಇವತ್ತಿಂದೇನಿದೆ ಅದನ್ನೆಲ್ಲ ನೋಡಿಕೊಂಡು ಬ್ಯಾಗಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗಬೇಕು. ಹೀಗಾಗಿಯೇ ನನಗೆ ಆಮೇಲೆ ಊಟದ್ದು ಅಷ್ಟೇ, ಅಲ್ಲಿ ನಾಲ್ಕು ಗಂಟೆ ಆಗುತ್ತೆ ನನಗೆ ಕ್ಲಾಸಲ್ಲಿ ಊಟ ಮಾಡೋದು. ಸೊ ಕ್ಲಾಸಲ್ಲಿ ಆಮೇಲೆ ಅಲ್ಲಿಂದ ಬಿಡೋದು ಸ ಸಿಕ್ಸ್ ಓ ಕ್ಲಾಕ್ ಬಿಡ್ತೀನಿ. ಅಲ್ಲಿ ಸಿಕ್ಸ್ ಓ ಕ್ಲಾಕ್ ಬಿಟ್ಟರೆ ಮನೆಗೆ ಬರೋದು ಸೆವೆನ್ ಓ ಕ್ಲಾಕ್ ಆಗೇ ಆಗುತ್ತೆ. ಹೀಗಾಗಿ ಟಯರ್ಡ್ ಆಗ್ತಾಯಿದೆ. ಮಾಡೋಣ, ಖಂಡಿತವಾಗ್ಲೂ ಮಾಡ್ತೀನಿ. ಟೈಲರಿಂಗ್ ಕ್ಲಾಸ್ ತುಂಬ ಚೆನ್ನಾಗಿ ಹೋಗ್ತಾಯಿದೆ. ನನಗೊಂದು ಏನಿರೋದಂದರೆ ಒಂದು ಒಂದು ನನ್ನ ಅದರಿಂದನೇ ನನ್ನ ಅರ್ನಿಂಗು, ಒಂದು ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಳ್ಬೇಕು ಅಂತ ಇದೆ. ಆಮೇಲೆ ಹ್ಞೂ ಒಂದು ನನ್ನದೇ ಒಂದು ಬೂಟಿಕ್ ಥರ ನಾನು ಟೈಲರಿಂಗ್ ಶಾಪ್ ಇಟ್ಕೊಂಡು ಮಾಡಬೇಕು ಅನ್ನೋದು ಒಂದಿದೆ. ಮಾಡಲೇಬೇಕು, ಯಾಕೆಂದರೆ ಇಷ್ಟೊಂದು ನಾನು ಇನ್ವೆಸ್ಟ್ಮೆಂಟ್ ಮಾಡಿ ಇಷ್ಟೊಂದು ನಾನು ಅಲ್ಲಿ ಹೋಗಿ ಬರೋದು, ಅಷ್ಟು ದೂರ ಹೋಗಿ ಬರೋದನ್ನು ಮಾಡ್ತಾಯಿದ್ದೀನಿ. ಮತ್ತು ಇವಾಗ ನಾವು ಮನೆಯೂ ಕೂಡ ನನ್ನ ಕ್ಲಾಸಿಗೆ ಹತ್ತಿರ ಆಗಲಿ ಅಂತ ನಾನು ಅಲ್ಲಿಗೆ ಹೋಗ್ತಾಯಿದ್ದೀನಿ. ಕೆಲವೊಬ್ರು ಏನು ಹೇಳ್ತಾರೆ, ಕ್ಲಾಸಿಗೆ ಹೋಗಿ ಅಷ್ಟು ದಿವಸ ಆರು ತಿಂಗಳು ಕಲಿಯೋದು, ಒಂದು ವರ್ಷ ಕಲಿಯೋದು ಏನು ಬೇಕಾಗಲ್ಲ, ಹಾಗೆ ಹೀಗೆ ಯೂಟ್ಯೂಬ್ ನೋಡಿನೂ ಕಲಿಬೋದು, ಮಾಡ್ಬೋದು, ಆನ್ಲೈನಿಂದನೂ ಕಲಿಬೋದು ಅಂತಾರೆ. ಅದು ಅವ್ರ ಅವ್ರವ್ರ ಇಷ್ಟ, ಅವ್ರವ್ರಿಗೆ ಬಿಟ್ಟಿರೋದು. ನಾನು ಏನಕ್ಕೆ ನಾನು ಎಲ್ಲನೂ ಎನ್ಕ್ವೈರಿ ಮಾಡಿ, ಎಲ್ಲನೂ ನಾನು ಯೋಚನೆ ಮಾಡಿ, ಎಲ್ಲನೂ ಒಂದು ಪ್ಲ್ಯಾನ್ ಅಂತ ಮಾಡಿಕೊಂಡು ನಾನು ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಸುಮ್ಮನೆ ಟೈಮ್ ಪಾಸ್ಗಾಗಿ ಇಲ್ಲ, ನನಗೆ ಎರಡೇ ಎರಡು ನಂಗೆ ನನಗೆ ನಾನು ಮನೇಲಿ ಚೂಡಿದಾರ್ ಹೊಲ್ಕೋಬೇಕು, ನನಗೆ ನಾನು ಎರಡು ಬ್ಲೌಸ್ ಹೊಲ್ಕೋಬೇಕು ಅಂತಲೂ ಕೂಡ ನಾನು ಖಂಡಿತವಾಗ್ಲೂ ಹೋಗ್ತಾ ಇಲ್ಲ. ನಮ್ಮ ಪ್ರಯತ್ನ ಇರಬೇಕು. ರೈತ ನೆಲನ ನಾವು ಭೂಮಿನ ನಂಬ್ತಾನೆ, ಆಕಾಶ ಮಳೆನ ನಂಬ್ತಾನೆ, ಮಳೆನ ನಂಬಿ ಬಿತ್ತಾನೆ ಅಲ್ವಾ, ನಂಬಿ ವ್ಯವಸಾಯ ಮಾಡೋದಲ್ವ ರೈತರು. ಹಾಗೆಯೇ ಒಂದು ನಂಬಿಕೆ ಅನ್ನೋದಿರಬೇಕು. ನಾನು ಇದನ್ನ ಕಲ್ತ್ಕೊಳ್ತೀನಿ, ನಾನು ಮಾಡ್ತೀನಿ, ಖಂಡಿತವಾಗ್ಲೂ ನಾನು ಮಾಡ್ತೀನಿ. ನಮ್ಮ ಪ್ರಯತ್ನ ಸದಾ ಇರಬೇಕು. ಭಗವಂತನ ಹತ್ರ ನಾವು ಕೇಳ್ಕೊಳ್ಬೇಕು, ಯಾವುದೋ ವೇಸ್ಟ್ ಕಾಲು. ಆಮೇಲೆ ಭಗವಂತನ ಹತ್ರ ನಾವು ಕೇಳ್ಕೊಳ್ತಾ ಇರಬೇಕು. ಆವಾಗ ಪ್ರಯತ್ನ ಇದ್ದರೆ ಖಂಡಿತವಾಗ್ಲೂ ಒಂದು ಒಂದು ಸ್ವಲ್ಪ ನಾವು ಒಂದು ಏಯ್ಟಿ ಪರ್ಸೆಂಟ್ ಪ್ರಯತ್ನ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆದರೂ ಅದು ಇದು ಆಗುತ್ತೆ ಅಂತ ಹೇಳ್ತೀನಿ. ಈ ಥರ ಎಲ್ಲ ಇದೆ, ಈ ಥರ ಕೆಲಸಗಳು ನಡೀತಾ ಇದೆ. ಟೈಲರಿಂಗ್ದು, ಬಟ್ಟೆಗಳ್ದು ಇನ್ನು ಸ್ವಲ್ಪ ನಾನು ಇವಾಗ ಹೊಲ್ದಿದ್ದೀನಿ. ತುಂಬ ಒಳ್ಳೊಳ್ಳೆ ಮಟೀರಿಯಲ್ ಕೂಡ ನಾನೇ ನನ್ನ ಶಾಪಿಂದನೇ ನನ್ನ ಶಾಪಿಂದನೇ ನಾನೇ ಒಂದು ಸ್ವಲ್ಪ ಮಟೀರಿಯಲ್ನು ತೊಗೊಂಬಂದು ಇವಾಗ ಇದನ್ನು ಮಾಡ್ತಾಯಿದ್ದೀನಿ. ಸದ್ಯ ಈ ಮನೆಯಲ್ಲಿ ನಾನು ಏನೋ ವ್ಲಾಗಲ್ಲಿ ಮೆಟೀರಿಯಲ್ಸು, ಫ್ಯಾಬ್ರಿಕ್ಸು ಅದನ್ನೆಲ್ಲ ನಾನು ನಾನು ಇವಾಗ ಶೇರ್ ಮಾಡಲ್ಲ, ಪಬ್ಲಿಷ್ ಮಾಡಲ್ಲ. ನೆಕ್ಸ್ಟ್ ನಾವು ಖಂಡಿತವಾಗ್ಲೂ ಇನ್ನೊಂದು ಮನೆಗೆ ಹೋದಾಗ ಡ್ರೆಸ್ ಮೆಟೀರಿಯಲ್ಸು, ಸ್ಯಾರಿಗಳ್ದು ಕೂಡ ಒಂದು ನಾನು ನಿಮಗೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. ಇವಾಗ ನನಗೂ ತುಂಬ ಮೆಂಟಲಿ ಟಯರ್ಡ್ ಆಗಿದೆ, ಹಾಗಾಗಿನೇ ಆಮೇಲೆ ಇನ್ನೊಂದೇನು, ಬಟ್ಟೆಗಳು ಹೊಲಿತಾ ಇದ್ದೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ಒಳ್ಳೆಯ ಕ್ಲಾಸ್ ಇದೆ ಅಂತ ಹೇಳ್ತೀನಿ. ನೆಕ್ಸ್ಟು ಒಂದು ಪ್ಲ್ಯಾನಿಂಗ್ಸ್ ಅಂತಲೇ ಇದೆ. ನನ್ನ ಶಾಪ್ ಬಗ್ಗೆ ತುಂಬ ಡ್ರೀಮ್ಸ್ ಇದೆ, ಅದಾಗಬೇಕು ಅನ್ನೋದು. ಬಟ್ ಅದು ಬಿಟ್ಟರೆ ನನಗೆ ಇನ್ಯಾರ ಮೇಲಾದರೂ ಗ್ರಡ್ಜ್ ಆಗಲಿ, ಸೇಡು, ದ್ವೇಷ, ಕೋಪ ಖಂಡಿತವಾಗ್ಲೂ ಇಲ್ಲ. ನಾನು ಆಲ್ರೆಡಿ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ, ತುಂಬಾ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ ಕೆಲವೊಂದು ತಲೆನೋವುಗಳಿಂದ. ಹಾಗಾಗಿನೇ ನನ್ನ ಒಂದು ಟಾರ್ಗೆಟ್ ಇರೋದು, ನನ್ನ ಒಂದು ಕನಸುಗಳು ಏನಿದೆ ಅದು ಮೇನು. ಮನುಷ್ಯನಿಗೇನು, ಮನುಷ್ಯ ಏನೂ ಇಲ್ಲ, ಅವನು ಒಂದು ಮಣ್ಣಲ್ಲಿ ಮಣ್ಣಾಗಿ ಹೋಗಬೇಕು, ಇಲ್ಲ ಬೈ ಬೆಂಕಿನಲ್ಲಿ ಬೂದಿಯಾಗಿ ಹೋಗಬೇಕು, ಕೊನೆಯದಾಗಿ ಲಾಸ್ಟ್ ಆಗಿ ಇರೋದು. ಇವಾಗ ಮಹಾಕುಂಭ ಮೇಳ ನಡೀತಾ ಇದೆ, ಎಲ್ಲರೂ ಹೋಗ್ತಾ ಇದ್ದಾರೆ. ಅದನ್ನ ಸ್ವಲ್ಪ ಎಲ್ಲ ಯೂಟ್ಯೂಬರ್ಸ್ನು ಮಹಾಕುಂಭ ಮೇಳಕ್ಕೆ ಹೋಗಿ ಅವ್ರ ಎಕ್ಸ್ಪೀರಿಯನ್ಸ್ನು, ಒಳ್ಳೆ ಎಕ್ಸ್ಪೀರಿಯನ್ಸ್ನು ಎಲ್ಲ ಚೆನ್ನಾಗಿ ಶೇರ್ ಮಾಡಿಕೊಂಡ್ರು. ಬಟ್ ಅಲ್ಲಿ ನಡೆಯೋದು ನಾಲ್ಕು ಅವರ್ ಐದು ಅವರ್ ನಡಿಬೇಕು, ಹಾಗೆ ಹೀಗೆ ಅಂತ ಎಲ್ಲ ಹೇಳಿದಾಗ ಫುಡ್ಡು ಸಿಗಲ್ಲ, ಬಟ್ ವಾಶ್ರೂಮ್ದೆಲ್ಲ ಇರುತ್ತೆ, ಫುಡ್ಡೆಲ್ಲ ಅಲ್ಲಿ ಏನಿರುತ್ತೆ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಬೇಕು. ತುಂಬ ಡಸ್ಟ್ ಇರುತ್ತೆ, ಧೂಳಿರುತ್ತೆ. ಬಸ್ಗಳಲ್ಲಿ ನೂರು ಐವತ್ತು ಜನ ತುಂಬೋ ಜಾಗದಲ್ಲಿ ಹಂಡ್ರೆಡ್ ನೂರು ನೂರು ಜನನ ಬಸ್ಸಲ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ ತುಂಬ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ಯಪ್ಪಾ, ಇಷ್ಟೊಂದು ಶಕ್ತಿ ಖಂಡಿತವಾಗ್ಲೂ ನನಗಿಲ್ಲ. ನನಗೆ ಎರಡು ಕಿಲೋಮೀಟ್ರ್ ಮೇಲೆ ಜಾಸ್ತಿ, ಒಂದು ಕಿಲೋಮೀಟ್ರ್ ಮೇಲೆ ಜಾಸ್ತಿ ನಡೆಯೋಕ್ಕಾಗಲ್ಲ. ನಾಲ್ಕೈದು ಕಿಲೋಮೀಟ್ರ್, ಎಂಟು ಕಿಲೋಮೀಟ್ರ್, ಹತ್ತು ಕಿಲೋಮೀಟ್ರು. ಆ ಅನ್ ಇನ್ನೊಂದೇನೆಂದರೆ ಜಾತ್ರೆಗಳು ಜನಜಂಗುಳಿ ನನಗೆ ಆಗಿ ಬರಲ್ಲ. ಅಲ್ಲಿ ತಳ್ಕೊಂಡು ತಳ್ಕೊಂಡು ಹೋಗ್ತಾರಲ್ಲ ಈ ಜಾತ್ರೆಗಳಲ್ಲಿ, ಹಿಂಗೆ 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 ತಳ್ಕೊಂಡು ಹೋಗ್ತಾ ಇರ್ತಾರೆ. ನನಗೆ ಚಿಕ್ಕ ವಯಸ್ಸಿಂದ ಅಂತೂ ನನಗೆ ಆಗೋದೇ ಇಲ್ಲ. ಅದೆಲ್ಲ ಮುಗಿದ್ಮೇಲೆ ಪೀಸ್ಫುಲ್ ಆಗಿರುತ್ತಲ್ಲ, ಆ ಟೈಮ್ ಬೇಕಾದ್ರೆ ನಾನು ಹೋಗಿ ದೇವ್ರ ದರ್ಶನ ಮಾಡ್ತೀನಿ. ದೇವರೇ ಭಗವಂತ ಕಾಪಾಡಪ್ಪ, ನನಗಾಗಲ್ಲ, ನನಗೆ ಅಷ್ಟೊಂದು ಶಕ್ತಿ ಇಲ್ಲ ಅಂತ ನಾನು ಹೋಗಿ ಎಲ್ಲ ರಶ್ ಖಾಲಿ ಆದಮೇಲೆ ನಾನು ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀನಿ ಹೊರ್ತಾಗಿ ತುಂಬ ಇನ್ನೇನು ಜಾತ್ರೆಗಳು ಜನ ಅಲ್ಲಿ ಇಲ್ಲಿಂದಷ್ಟು ರಾಶಿ, ಇಲ್ಲಿಂದಿಷ್ಟು ರಾಶಿ, ಇಲ್ಲಿಂದಿಷ್ಟು ರಾಶಿ ಬರ್ತಾರೆ. ಅಲ್ಲಿ ಒಂದು ಕೈ ಹಿಂಗೆ ಹಿಂಗೆ ಅನ್ನೋಕ್ಕಾಗಲ್ಲ, ಏನು ಹಂಗೆ ಹಿಂಗೆ ತಳ್ಕೊಂಡು ಎಲ್ಲ ಹೋಗ್ತಾರೆ. ಅದು ಅವ್ರು ಅವ್ರವ್ರಿಗೆ ಬಿಟ್ಟಿದ್ದು, ಅದು ಅವ್ರವ್ರ ಒಂದು ಇದು ನೇಚರ್ ಅಷ್ಟೇ. ನನಗೆ ಚಿಕ್ಕ ಹುಡುಗಿಯಿಂದ ನನಗಾಗಲ್ಲ, ರಶ್ ಅಂದರೆ ಆಗಲ್ಲ. ಭಗವಂತ ನಮ್ಮ ಮನಸ್ಸಲ್ಲಿ ಇರಬೇಕು, ನಾವು ಒಳ್ಳೆಯದನ್ನು ಮಾಡಬೇಕು ನಾಲ್ಕು ಜನರಿಗೆ ಅಷ್ಟೇ. ಸೊ ಹಾಗಾಗಿನೇ ನಾನು ದೇವರಲ್ಲಿ ಅದೇ ಒಂದೇ ಪ್ರಾರ್ಥನೆ ಮಾಡೋದು, ನನ್ನ ಕೈಲಾಗಲ್ಲಪ್ಪ ಇಷ್ಟೇ, ನಂಗೆ ದರ್ಶನ ಕೊಡು ಅಂತ ಕೇಳಿಕೊಂಡು ನಮ್ಮ ಕೈಲಾಗಿರೋ ಒಂದು ಸೇವೆ ಪೂಜೆನ ಮಾಡಿಸ್ಕೊಂಡು ನಾವು ಬರ್ತೀವಿ ಮಹಾಕುಂಭಮೇಳಕ್ಕೆ. ಖಂಡಿತವಾಗ್ಲೂ ನನಗಂತೂ ನಾನು ಇಲ್ಲೇ ಎಲ್ಲಾದರೂ ನೇತ್ರಾವತಿ ನದಿನೋ ಶೃಂಗೇರಿ ಶಾರದಾಂಬೆ ನದಿಗೂ ಹೋಗಿ ಅಲ್ಲೇ ಬಾಗ್ನ ಕೊಟ್ಟು ಕೈ ಮುಗಿದು ಬೇಕು ಅಂದರೆ ಬಂದುಬಿಡ್ತೀನಿ. ಸ್ನಾನ ಮೂರು ಸಾರಿ ಮುಳುಗೆದ್ದು ಕೈ ಮುಗಿದು ಬಂದುಬಿಡ್ತೀನಿ ಹೊರತಾಗಿ ಖಂಡಿತವಾಗ್ಲೂ ನನ್ನ ನನಗೆ ಮಾತ್ರ ಮಹಾಕುಂಭ ಮೇಳದಲ್ಲಿ ಇಷ್ಟು ರಶಲ್ಲಿ ಹೋಗುವಷ್ಟು ಹೋಗುವಷ್ಟಂತೂ ನನಗೆ ಖಂಡಿತ ಆಗಲ್ಲ ಅಂತ ಹೇಳ್ತೀನಿ. ನಮ್ಮ ಮನೆಯವ್ರು ಬೇಕು ಅಂದರೆ ನೀವು ಹೋಗಿ ಬನ್ನಿರಿ, ಹೋಗಿ ಬನ್ನಿರಿ ಅಷ್ಟೇ, ಆದರೆ ನನಗೆ ಮಾತ್ರ ಕರಿಬೇಡಿ ಅಂತ ಹೇಳ್ತೀನಿ. ನಿಜವಾಗ್ಲೂ ಅಷ್ಟು ಅದನ್ನ ನೋಡಿದ್ರೆ ಭಯ ಆಗುತ್ತೆ. ಜನ ಎಲ್ಲ ಹೋಗ್ತಾ ಇದ್ದಾರೆ. ಸರಸ್ವತಿ ಸಂಗಮ, ತ್ರಿವೇಣಿ ಸಂಗಮ, ಮೌನಿ ಅಮಾವಾಸ್ಯೆ ದಿವಸ ಏ ರಶ್ ಇತ್ತು ಅಂತೆಲ್ಲ ಹೇಳ್ತಾ ಇರ್ತಾರೆ. ಎಲ್ಲರೂ ಹೋಗಿ ಬರಲಿ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಖಂಡಿತವಾಗ್ಲೂ ನಮ್ಮ ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು, ನಮ್ಮ ದೇಶ ಸುಭಿಕ್ಷವಾಗಿ ಸಮೃದ್ಧಿಯಾಗಿರಬೇಕು ಅಂತ ನಾನು ಕೇಳ್ಕೊಳ್ಳೋದೊಂದೇ. ಲಾಸ್ ಏಂಜಲೀಸಲ್ಲಿ ಏನಾಯ್ತಲ್ಲ ಆ ಥರದ್ದು ಯಾವುದು ನಮ್ಮ ದೇಶದಲ್ಲಿ ನಡಿಬಾರ್ದು ಅನ್ನೋದು. ಧರ್ಮ ದಯವೇ ಧರ್ಮದ ಮೂಲವಯ್ಯ, ಕಾಯಕವೇ ಕೈಲಾಸ, ಆಮೇಲೆ ಧರ್ಮೋ ರಕ್ಷತಿ ರಕ್ಷಿತಃ, ಇವನ್ನೆಲ್ಲನೂ ಇರೋದು ಹೇಗಿದೆಯೋ ಅದೇ ಥರ ಜನರುಗಳೂ ಅದೇ ಥರ ಇದ್ದರೆ ದಯವೇ ಧರ್ಮದ ಮೂಲವಯ್ಯ, ಕಾಯಕವೇ ಕೈಲಾಸ, ಧರ್ಮೋ ರಕ್ಷತಿ ರಕ್ಷಿತಃ, ಇದೇ ಥರ ಜೀವನ ಜನರುಗಳು ಇದ್ದುಬಿಟ್ರೆ, ಅವರು ಒಂದು ಯೋಚನಾ ಶಕ್ತಿ, ಒಂದು ಮೆಂಟಾಲಿಟಿ ಇದ್ದುಬಿಟ್ರೆ ಖಂಡಿತವಾಗ್ಲೂ ಕಾಲ ಕಾಲಕ್ಕೂ ಮಳೆ ಬೆಳೆ ಆಗುತ್ತೆ. ನಾವು ಪ್ರಕೃತಿನ ಪ್ರೀತಿಸಬೇಕು, ಪ್ರಕೃತಿನ ಪೂಜಿಸಬೇಕು, ಪ್ರಕೃತಿನ ಆರಾಧಿಸಬೇಕು, ಪ್ರಕೃತಿನೇ ದೇವರು ಅಂತ ನನ್ನ ನನ್ನ ಒಂದು ನಂಬಿಕೆ, ನಮ್ಮ ನನ್ನ ಒಂದು ಅನಿಸಿಕೆ. ತುಂಬ ಚಿಕ್ಕ ವಯಸ್ಸಿಂದ ನಾನು ಪ್ರಕೃತಿ ಪ್ರೇಮಿ, ಪ್ರಾಣಿ ಪ್ರಾಣಿಗಳಂದರೆ ತುಂಬ ಇಷ್ಟ ಅಂತ ಹೇಳ್ತೀನಿ.
ನಮ್ಮ ಈಶಾನಿದು ಒಂದು ಹೇಳಬೇಕು ಕತೆ ಅಂದರೆ, ಹೀಗೇನೆ ಆರ್ಗ್ಯುಮೆಂಟ್ ಆಗ್ತಾ ಇರುತ್ತೆ ನಮ್ಮ ಮನೆಯವ್ರಿಗೂ ನನಗೆ. ಅಂದರೆ ಆರ್ಗ್ಯುಮೆಂಟ್ ಅಂದ್ರೆ ಅದು ಅದು ಹಾಗೇನೆ ಟಾಮ್ ಆ್ಯಂಡ್ ಜೆರಿ ಥರ ಇರುತ್ತೆ ನಮ್ಮ ಮನೇಲಿ ಗಂಡ ಹೆಂಡ್ತಿಗೂ. ಅವರು ನಾನು ನೆನ್ನೆ ಏನಕ್ಕೋ ಮಾತಿಗೆ ನೀನೇ ನೀನೇ ತಂದೆ, ತರಬಾರ್ದಾಗಿತ್ತು ಹಾಗೆ ಹೀಗೆ ಅಂತಂದರು. ನಾನಂದೆ, ಸರಿ ಹಾಗಿದ್ರೆ ಕೊಟ್ಟು ಬಂದುಬಿಡ್ರಿ, ಅದು ಯಾರಿಗೇನು ತೊಂದರೆ ಮಾಡ್ತಾ ಇದೆ, ಕೊಟ್ಟು ಬನ್ನಿ, ನನಗೆ ಏನೂ ಬೇಕಾಗಿಲ್ಲ, ಆಯಿತು, ಬೇಡವೇ ಬೇಡ. ಜನರು ಇಷ್ಟದ ಪ್ರಕಾರ ನಾವು ನಡ್ಕೊಳ್ಬೇಕಲ್ವ, ಜನರಿಗೆ ಏನು ಇಷ್ಟ ಆಗುತ್ತೆ, ಪ್ರಪಂಚಕ್ಕೆ ಏನು ಇಷ್ಟ ಆಗುತ್ತೆ, ನಾವು ಹಾಗೆ ನಡ್ಕೊಳ್ಬೇಕು, ಕೊಟ್ಟು ಬನ್ನಿರಿ ಆಯಿತು, ಬೇಡ ನನಗೆ. ಯಾರು ಶ್ರೀಮಂತರ ಮನೆ ನೋಡಿರಿ, ಒಳ್ಳೆಯವ್ರಿದ್ರೆ ಅವ್ರಿಗೆ ಕೊಟ್ಬಿಡಿ, ನನಗೆ ದುಡ್ಡು ಬೇಕಾಗಿಲ್ಲ, ಹಾಗೆ ಫ್ರೀಯಾಗೆ ಕೊಟ್ಟು ಬನ್ನಿ ಅಂತ ನಾನು ಹೇಳಿದೆ. ನಾವು ಮಾತಾಡೋದನ್ನೆಲ್ಲ ಅದು ಕೇಳಿಸ್ಕೊಳ್ಳುತ್ತೆ. ಕೇಳಿಸ್ಕೊಂಡ್ಬಿಟ್ಟು ಸಪ್ಪಗೆ ನೆಲದ ಮೇಲೆ ಮಲ್ಕೊಂಡ್ಬಿಟ್ಲು ರಾತ್ರಿ. ನಾನು ರಾತ್ರಿ ಇಲ್ಲ, ನನ್ನ ಪಕ್ಕನೇ ಇಲ್ಲಿ ಇಲ್ಲೇ ಮಲಗ್ತಾಳೆ. ಇದು ಇಲ್ಲಿ ಇದಿದೆಯಲ್ಲ, ನಾನು ಇಲ್ಲಿ ಮಲಗಿರ್ತೀನಿ, ಈ ಜಾಗ ನಂದು. ನಾನು ಈ ಸೈಡ್ ಹಿಂಗೆ ತಿರ್ಕೊಂಡು ಮಲ್ಕೊಂಡ್ರೆ ಬಂದ್ಬಿಟ್ಟು ನನಗೆ ಡಿಕ್ಕಿ ಹೊಡಿತಾಳೆ ಬೆನ್ನಿಂದ. ಬೆನ್ನಿಂದ ಡಿಕ್ಕಿ ಹೊಡೆದ್ಬಿಟ್ಟು ಯಾರೋ ಹಿಂಗೆ ತಳ್ದಂಗೆ ಆಗುತ್ತೆ. ನಾನು ಈ ಸೈಡ್ ಹಿಂಗೆ ತಿರುಗಿದ್ರೆ ಅವಳು ಈ ಸೈಡ್ ಹಿಂಗೆ ಹಿಂಗೆ, ನಾನು ಈ ಕಡೆ ತಿರ್ಕೊಂಡಿರ್ತೀನಿ, ಅವಳು ಈ ಕಡೆ ಹಿಂಗೆ ಫಸ್ಟ್ ಬರ್ತಾಳೆ, ಬಂದ್ಬಿಟ್ಟು ಹಿಂಗೆ ಬಂದ್ಬಿಟ್ಟು ಹಿಂಗೆ ಹಿಂಗೆ ಮಲ್ಕೊಳ್ಳೋದು. ನಾನು ಈ ಕಡೆ ಮುಖ, ಅವಳು ಈ ಕಡೆ ಮುಖ, ಹಿಂಗೆ ಇರಬೇಕು. ನನ್ನ ಬೆನ್ನಿಗೆ ಬೆನ್ನು ಅಂಟಿಸ್ಕೊಂಡೆ ಅವಳು ಮಲ್ಗೋದು. ಇಲ್ಲೇ ಮಲ್ಕೊಂಡಿರ್ತಾಳೆ. ಎಷ್ಟು ಕರೆದ್ರೂ ಬಂದಿಲ್ಲ. ಅಲ್ಲೇ ನೆಲದ ಮೇಲೆ, ಇಲ್ಲೇ ನೆಲದ ಮೇಲೆ ಟೈಲ್ಸ್ ಮೇಲೆ ಮಲ್ಕೊಂಡಿದ್ದಾಳೆ. ಎಷ್ಟು ಸರಿ ಎಬ್ಸಿ ಎತ್ಕೊಂಬಂದರೆ ಮತ್ತೆ ಕೆಳಗೆ ಹೋಗಿ ಹೋಗಿ ಮಲ್ಕೊಂಡ್ಳು. ತುಂಬ ಅಪ್ಸೆಟ್ ಆಗಿದ್ಲು, ತುಂಬ ಒಂಥರ ಸ್ಯಾಡ್ ಆಗಿದ್ಲು. ಆಮೇಲೆ ನಾನು ಹೇಳಿದೆ, ಮೂಕ ಪ್ರಾಣಿ, ಅದಕ್ಕೆಲ್ಲ ಅರ್ಥ ಆಗುತ್ತೆ, ನಾವು ಮಾತಾಡೋ ಪ್ರತಿಯೊಂದು ಭಾಷೆ ಅರ್ಥ ಆಗುತ್ತೆ ಅದಕ್ಕೆ ನಾವು ಮಾತಾಡೋದು. ಯಾಕೆಂದರೆ ನಮ್ಮ ಜೊತೆನೇ ಹುಟ್ಟಿ ಬೆಳೆದಿದೆ, ನಮ್ಮನ್ನು ಪೇರೆಂಟ್ಸ್ ಅಂದ್ಕೊಂಡಿದೆ. ನಲವತ್ತೈದು ದಿನದ ಮಗು ಇತ್ತು ನಾನು ತೊಗೊಂಬಂದಾಗ. ಇವಾಗ ಯಾರಿಗೆ ಅಂತ ಕೊಡೋದು, ಯಾರು ಅದನ್ನು ಹೇಗೆ ನೋಡ್ಕೊಳ್ತಾರೆ, ಇದ್ರ ಮೆಣ್ ಇದು ಅದು ಅವ್ರಿಗೆ ಅಡ್ಜಸ್ಟ್ ಆಗಬೇಕು. ನನ್ನ ನನ್ನ ಮುಖ, ನಮ್ಮ ಮನೆಯವ್ರ ಮುಖ ಅವಳ ಮನಸ್ಸಲ್ಲಿ ಪ್ರಿಂಟ್ ಆಗಿಬಿಟ್ಟಿದೆ. ಅವಳ ಮನಸ್ಸಲ್ಲಿ ನಾವು ಮಾತಾಡೋದು ನಮ್ಮ ಜೊತೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ. ಇವಾಗ ನನಗೊಂದು ಮಗು ಇರುತ್ತೆ, ಒಂದು ಹತ್ತು ವರ್ಷದ ಮಗು, ಅದನ್ನು ಸಾಕ್ಬಿಟ್ಟು ಹೆತ್ತು ಹೊತ್ತು ಸಾಕಿ ಹತ್ತು ವರ್ಷದ ಮಗುನ ನಾನು ಯಾರಿಗೋ ಕೊಡು ಅಂದರೆ ಅದನ್ನು ಅದು ಹೋಗಿ ಇರೋಕ್ಕಾಗತ್ತಾ? ಯಾರನ್ನೂ ಅಪ್ಪ ಅಮ್ಮ ಅನ್ನೋಕ್ಕಾಗತ್ತಾ? ಯಾರನ್ನೂ ಪೇರೆಂಟ್ಸ್ ಅಂದ್ಕೊಳ್ಳೋಕ್ಕಾಗತ್ತಾ? ಅವ್ರು ಎಷ್ಟೇ ಕೋಟ್ಯಾಧೀಶ್ವರ ಇರಲಿ, ದಿನಾ ಅವ್ರು ಚಿನ್ನದ ಮಳೆನೇ ಸುರಿಸಲಿ, ದೊಡ್ಡ ದೊಡ್ಡ ರೆಸ್ಟೋರೆಂಟು ಹೋಟೆಲಲ್ಲಿ, ಫೈವ್ ಸ್ಟಾರ್ ಹೋಟ್ಲಲ್ಲೇ ಅವರು ಫುಡ್ ಬರ್ತಾ ಇರಲಿ, ನಾನು ನಾನು ಹೆತ್ತು ಹೊತ್ತು ಸಾಕಿರೋ ಮಗು ಇನ್ನೊಬ್ರಿಗೆ ಯಾರಿಗೋ ದತ್ತು ತೊಗೊಂಡ್ರು ಏನೋ ಅಂದಾಗ ಇರೋಕ್ಕಾಗತ್ತಾ? ಹಾಗೆಯೇ ಪ್ರಾಣಿ ಪ್ರಾಣಿ ಅಂತೂ ಇನ್ನೂ ಸೂಕ್ಷ್ಮ ಅಂದರೆ ಇನ್ನೂ ಸೂಕ್ಷ್ಮ. ನನಗೆ ನಾನು ತುಂಬ ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ, ಬೇಜಾರಾಗ್ಬಿಡುತ್ತೆ ನನಗೆ. ಯಾಕಂದರೆ ನನಗೆ ಅದು ಮಗು, ಅದು ಇವಾಗಿನ್ನೂ ಸೆವೆನ್ ಮಂತ್ಸ್ ನಮ್ಮ ಈಶಾನಿ ಪೂಡಲ್, ಟಾಯ್ ಪೂಡಲ್, ಅದನ್ನು ಆ ಥರ ಅವಳು ಸ್ಯಾಡಾಗಿ ಊಟ ಬಿಟ್ಟು ಊಟ ಬಿಡ್ತಾಳೆ. ನಾವೇನಾದರೂ ಈ ಥರ ಇಲ್ಲ ಬಿಟ್ಟು ಬಾ, ಅವಳನ್ನ ಬೇಡ, ಹಾಗೆ ಹೀಗೆ ಅಂತ ಏನಾದರೂ ಮಾತುಕತೆ ನಡೀತಾ ಇದ್ದರೆ ಊಟ ಬಿಟ್ಬಿಡ್ತಾಳೆ, ಊಟ ಮಾಡಲ್ಲ, ಸಪ್ಪಗೆ ಮಲ್ಕೊಳ್ತಾಳೆ, ತುಂಬ ಅಪ್ಸೆಟ್ ಆಗ್ತಾಳೆ, ಡಿಪ್ರೆಷನ್ಗೆ ಹೋಗ್ತಾಳೆ. ಇದು ಇವ ಇವಾಗ ನಡೀತಲ್ಲ ತುಂಬ ದಿವಸದಿಂದ. ನಾವು ಇನ್ನೊಬ್ಬರ ಮನೆಗೂ ಕೊಟ್ಟು ಬಂದಿದ್ವಿ ನಮ್ಮ ಈಶಾನಿನ, ನಮ್ಮ ಮನೆಯವ್ರ ಫ್ರೆಂಡ್ ಮನೆಗೆ ಕೊಟ್ಟು ಬಂದಿದ್ವಿ. ನೋಡೋಣ ಫಸ್ಟು ಅಂದ್ಬಿಟ್ಟು ಒಂದು ನಾಲ್ಕು ದಿವಸ ಇಟ್ಕೊಳ್ಳಿ ಅಂತ ಹೇಳಿದ್ವಿ. ನಾವು ಊರಿಗೆ ಹೋಗ್ತಾ ಇದ್ದೀವಿ ಅಂತ ಕೊಟ್ಟಿದ್ರೆ ಎರಡು ದಿ ಎರಡು ದಿವಸ ಚೆನ್ನಾಗಿದ್ಲು, ಮೂರನೇ ದಿವಸ ರಾತ್ರಿ ಅವ್ರಿಗೆ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಅವರು.
ಅವರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದರು. ಅವ್ರಿಗೆ ಪ್ರಾಣಿ ಅಂದರೆ ತುಂಬ ಇಷ್ಟ. ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ. ಅಯ್ಯೋ ನಿದ್ದೆ ಮಾಡೋಕ್ಕೆ ಬಿಡ್ತಾಯಿಲ್ಲ, ತುಂಬ ಈ ಥರ ಹಿಂಗೆ ಗಲಾಟೆ ಮಾಡುತ್ತೆ, ಬಂದು ಕರ್ಕೊಂಡು ಹೋಗಿ, ಬಂದು ಕರ್ಕೊಂಡು ಹೋಗಿ, ಬಂದು ಕರ್ಕೊಂಡು ಹೋಗಿ ಅಂತ ಫೋನ್ ಮಾಡಿದ್ರು. ಇವಾಗ ಯಾವಾಗ ನಾನು ಅಷ್ಟಮಿಗೆ ನಮ್ಮ ತವ್ರ ಮನೆಗೆ ಹೋಗಿದ್ದೆನಲ್ಲ, ಆವಾಗ ನಮ್ಮ ತವ್ರ ಮನೆ ನಾನು ನಮ್ಮ ಮನೆಯವರು ಅಷ್ಟಮಿ ಗೌರಮ್ಮಂಗೆ ಆವಾಗ ಗಣೇಶನ ಹಬ್ಬ ಇತ್ತಲ್ಲ, ಆವಾಗ ಅಲ್ಲಿ ಅವ್ರ ಫ್ರೆಂಡ್ ಮನೆ ಅಲ್ಲಿ ಬಿಟ್ಟು ಬಂದಿದ್ವಿ ಅವಳನ್ನ. ಆವಾಗ ಅವರು ಕರ್ಕೊಂಡು ಹೋಗಿ ಅಂತ ಫೋನ್ ಮಾಡಿದ್ರು. ಆಯಿತು ಅಂತ ನಾವು ಕರ್ಕೊಂಡು ಬಂದ್ವಿ. ಹೀಗೆ ಈಶಾನಿನ ಬೇರೆಯವ್ರ ಮನೆಗೆ ಕಳಿಸೋದು ಒಂದು ದೊಡ್ಡ ಮಾತಲ್ಲ. ಈಶಾನಿನ ಬೇರೆಯವ್ರ ಮನೆಗೆ ಕಳಿಸ್ಬೋದು, ಆದರೆ ಅವಳು ಖಂಡಿತವಾಗ್ಲೂ ಅಡ್ಜಸ್ಟ್ ಆಗಲ್ಲ. ಅವಳು ಊಟ ಬಿಟ್ಬಿಟ್ಟು ಅವಳು ಡಿಪ್ರೆಷನ್ಗೆ ಹೋಗಿ ಅವಳು ಬೇರೆ ಕಥೆನೇ ಆಗುತ್ತೆ. ಅದು ನನಗೆ ಹೇಳೋಕ್ಕೆ ಮನಸ್ಸು ಬರಲ್ಲ ನನಗೆ. ಏನು ಅವಳು ಇರೋದೇ ಇಲ್ಲ, ಬದುಕೋದೇ ಇಲ್ಲ ಅವಳು, ಆ ಥರ ಆಗ್ಬಿಡುತ್ತೆ ಅವಳಿಗೆ. ಅದ್ರ ಪಾಪ ನಾನು ಕಟ್ಕೊಳ್ಬಾರ್ದು ಅಂತ ನನಗೇನು ಬಂದದ್ದು ಬರಲಿ, ಏನು ಅನ್ಭವ್ಸೋಕ್ಕೂ ನಾನು ರೆಡಿ, ನಾನು ನನ್ನ ತಲೆ ಕೆಡಿಸ್ಕೊಳ್ಳಲ್ಲ, ನಾನು ಯಾವ ಅಪರಾಧನೂ ಮಾಡಿಲ್ಲ ಅಂತ ನಾನು ನಮ್ಮ ನನ್ನ ಮನಸ್ಸಿಗೆ ನಾನು ದೇವ್ರಿಗೆ ಹೇಳ್ಕೊಂಡು ನಾನು ಇದನ್ನು ಮಾಡ್ತಾಯಿದ್ದೀನಿ. ಇವಾಗ ನಾವು ಮನೆಯೂ ಅಷ್ಟೇ ಪೆಟ್ ಫ್ರೆಂಡ್ಲಿ ಇರೋದನ್ನೇ ನೋಡ್ತಾ ಇದ್ದೀವಿ. ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ, ನಾವು ಯಾರು ತೊಂದರೆ ಕೊಡುವಂಥ ಜನನೂ ಇಲ್ಲ, ನಮಗದು ಬೇಕಾಗೂ ಇಲ್ಲ. ನನ್ನ ನಮ್ಮದೇ ನಮ್ಮದು ಬೇಕಾದಷ್ಟು ಒಂದು ಕಷ್ಟಗಳು ಅನ್ನೋದಿರುತ್ತೆ. ಅದನ್ನೇ ನಮಗೆ ಬ್ಯಾಲೆನ್ಸ್ ಮಾಡಿಕೊಂಡು ದುಡಿಮೆ ಮಾಡಿಕೊಂಡು ಬೆಂಗಳೂರಲ್ಲಿ ಜೀವನ ಮಾಡ್ಕೊಂಡು ಹೋಗೋದು ತುಂಬ ಕಷ್ಟ. ಇಲ್ದಿರೋ ತಲೆನೋವುಗಳಂತೂ ನನಗೆ ಖಂಡಿತ ತೊಗೊಳಕ್ಕೆ ಹೋಗೋಕ್ಕೆ ಹೋಗಲ್ಲ. ಅದು ಅಲ್ದಲ್ಲೇ ನಾನು ಎಷ್ಟು ಮೆಂಟಲಿ ಸ್ಟೇಬಲಾಗಿ ಒಂದು ಪ್ರಶಾಂತವಾಗಿರ್ತೀನೋ, ಬೇರೆ ಕೆಲಸ ಮಾಡ್ಕೊಳ್ಳೋದಕ್ಕೂ ಬೇರೆ ಏನೋ ಒಂದು ಮಾಡೋದಕ್ಕೂ ನನಗೂ ಒಂದು ಖುಷಿ ಇರುತ್ತೆ, ನನಗೂ ಒಂದು ಎನರ್ಜಿ ಇರುತ್ತೆ, will power ಇರುತ್ತೆ. ನನಗೆ ತಲೆನೋವು, ಜಗಳಗಳು ಜಗಳಗಳು ಗಲಾಟೆಗಳು, ಆರ್ಗ್ಯುಮೆಂಟ್ಸು ಅದು ಇದು ಅಂದರೆ ಖಂಡಿತ ಡಿಟ್ಯಾಚ್ ಆಗಿಬಿಡ್ತೀನಿ ಹೊರತಾಗಿ ನಾನು ಬೇಕಾದಾಗಲಿ ಯಾರಿಂದನಾದರೂ ಆ ಥರ ನೇಚರ್ ಇರೋದ್ರಿಂದ ನಾನು ಡಿಟ್ಯಾಚ್ ಆಗಿಬಿಡ್ತೀನಿ ಹೊರತಾಗಿ ನಾನು ಅಂಥ ಕಡೆ ಇರಲ್ಲ. ನಾನು ನನಗೆ ಫ್ರೆಂಡ್ಸ್ ಇರಬೇಕು, ಒಳ್ಳೆ ಗುಡ್ ಫ್ರೆಂಡ್ಸ್ ಸರ್ಕಲ್ ಇರಬೇಕು, ಎಲ್ಲರೂ ಫ್ರೆಂಡ್ಲಿಯಾಗಿ ನಗ್ನಕೊಂಡು ಖುಷಿ ಖುಷಿಯಾಗಿ ಭೇದ ಭಾವ ಅವ್ರ ಆ್ಯಟಿಟ್ಯೂಡ್ ತೋರಿಸ್ದಲೇ, ಅವರು ಅವ್ರ ಹತ್ರ ಎಷ್ಟನ ದೊಡ್ಡ ಕಾರ್ ಇರಲಿ ಬಂಗ್ಲೆ ಇರಲಿ ಆ್ಯಟಿಟ್ಯೂಡ್ ತೋರಿಸ್ದಲೇ ಫ್ರೆಂಡ್ಲಿಯಾಗಿ ನಗ್ನಕೊಂಡು ಮೂವ್ ಆಗ್ತಾಯಿದ್ರೆ ನಾವು ಜೋಕ್ಸ್ ಮಾಡಿಕೊಂಡು ಆರಾಮ್ಸೆ ಕಾಮಿಡಿ ಸೃಜನ್ ಲೋ ಸೃಜನ್ ಲೋಕೇಶ್ ಕಾಮಿಡಿ ಥರ ಒಂದು ಶೋ ಇದೆಯಲ್ಲ, ಆ ಥರ ನಾವು ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡಿರ್ತೀವಿ. ಯಾಕೆಂದರೆ ಲೈಫ್ ಅನ್ನೋದು ತುಂಬ ಶಾರ್ಟ್ ಅಲ್ವಾ. ನಾನೇನು ಹದಿನೈದು ಹದಿನೆಂಟು ವರ್ಷದ ಹುಡುಗಿ ಅಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡಿರೋದಕ್ಕೆ. ಹಾಗಾಗಿನೇ ನಾವು ಇವಾಗ ಹೊಸ ಮನೆ ನೋಡ್ತಾ ಇರೋದು, ಪೆಟ್ ಫ್ರೆಂಡ್ಲಿ ನೋಡ್ತಾ ಇದ್ದೀವಿ. ಎಕ್ಸಾಮ್ ಟೈಮ್ ನಡೀತಾ ಇದೆ, ಮನೆ ಸಿಗೋದು ಸ್ವಲ್ಪ ಹೇಳಿದ್ದೀವಿ. ಫೋನ್ ನಾನಂತೂ ಡೈಲಿ ಫೋನ್ ಮಾಡ್ತಾಯಿದ್ದೀನಿ. ಒಂದು ಇಬ್ಬರಿಗೆ ನಾನು ಇಬ್ಬರು ಮೂರು ಜನಕ್ಕೆ ನಾನು ಇವಾಗ ಏಜೆಂಟ್ಸ್ಗೆ ಹೇಳಿದ್ದೀನಿ. ಯಾಕಂದರೆ ನಮಗೆಲ್ಲ ಹುಡ್ಕೊಂಡು ಹೋಗೋಕ್ಕೆ ಟೈಮ್ ಇಲ್ಲ ಖಂಡಿತವಾಗ್ಲೂ, ನಮ್ಮ ಮನೆಯವರು ಬ್ಯುಸಿ ಇರ್ತಾರೆ, ಅದಕ್ಕೋಸ್ಕರನೇ ಈ ಥರ ಎಲ್ಲ ನಡೀತಾ ಇದೆ ಅಂತ ಹೇಳ್ತೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಖಂಡಿತವಾಗ್ಲೂ ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಯಾವುದೂ ಏನು ನಾನು ರೆಸಿಪಿಗಳ್ನ ಶೇರ್ ಮಾಡಲ್ಲ, ನಮ್ಮ ಮನೆ ವೀಡಿಯೋಗಳ್ನ ಶೇರ್ ಮಾಡಲ್ಲ, ನಮ್ಮ ಮನೆ ದೇವ್ರ ಮನೆದು ಶೇರ್ ಮಾಡಲ್ಲ ಅಂತ ಹೇಳಿದ್ದೀನಿ. ಈಶಾನಿದು ಏನಾದರೂ ಸ್ವಲ್ಪ ಆಟಗಳು ತರಲೆಗಳು ಇದ್ದರೆ ಖಂಡಿತವಾಗ್ಲೂ ಶೇರ್ ಮಾಡೇ ಮಾಡ್ತೀನಿ. ಈಶಾನಿದು ಮಾತ್ರ ಆಟಗಳನ್ನ ನಾನು ನಿಮ್ಮ ಜೊತೆ, ಅವಳು ಆಡ್ತಾ ಇರೋದು, ತಿಂತಾ ಇರೋದು, ಜಗಳ ಮಾಡ್ತಾ ಇರೋದು ಏನಾದಿದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ನನ್ನ ಟೈಲರಿಂಗ್ ಕೂಡ ಶೇರ್ ಮಾಡ್ತೀನಿ. ಇವತ್ತು ನಿಮ್ಮ ಹತ್ರ ಮಾತಾಡಬೇಕು, ನಾನು ನಿಮ್ಮ ಹತ್ರ ಹೇಳ್ಕೊಳ್ಬೇಕು ಅನ್ನೋದು ಒಂದಿತ್ತು. ಯಾರೆಲ್ಲ ಅನ್ಸಬ್ಸ್ಕ್ರೈಬ್ ಆಗಿ ವಾಚ್ ಮಾಡ್ತಾ ಇದ್ದಾರೆ ವಿಡಿಯೋನ, ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಾನು ಕೇಳ್ಕೊಳ್ತಾ ಇದ್ದೀನಿ, ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಾನು ಇಷ್ಟೇ ನನ್ನ ಇವತ್ತಿನ ವ್ಲಾಗ್ ಇದಾಗಿತ್ತು. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.